ನಮಸ್ತೆ ಸರ್.
ಸರ್, ನನ್ನ ಹೆಸರು ಅನಂತ್ ಅಂತ, ಪ್ರಾಪರ್ ಬಂದು ಚನ್ನಪಟ್ಟಣದಿಂದ ಬಂದಿದ್ದೀನಿ. ಇವತ್ತು ನಾವು ಯಾವ ತಾಲೂಕಲ್ಲಿ ಇದ್ದೀವಿ ಸರ್ ನೀವು ಇವತ್ತು?
ರಾಣೆಬೆನ್ನೂರು ತಾಲೂಕು ಸರ್, ಅಸುಂಡಿ ಗ್ರಾಮ ಸರ್.
ರಾಣೆಬೆನ್ನೂರು ತಾಲೂಕು ಅಸುಂಡಿ.
ಅಸುಂಡಿ ಗ್ರಾಮದಲ್ಲಿ, ರಾಣಿಬೆನ್ನೂರು ಅಸುಂಡಿ ಗ್ರಾಮದಲ್ಲಿ ಇದ್ದೀವಿ. ಇದು ಪ್ಲಾಟ್ ಯಾರ್ದು?
ಇದು Ranebennur AD officer sir.
AD officer.
Ranebennur AD officer, agriculture officer Ranebennur ಅವ್ರದ್ದು ಈ ತೋಟ. ಈ ತೋಟದಲ್ಲಿ ನಾವು ಪಪ್ಪಾಯಿಗೆ ನಮ್ಮ ಪ್ರಾಡಕ್ಟ್ಸ್ ಕೊಟ್ಟಿದ್ದೀವಿ. ಪಪ್ಪಾಯಿ ಕೊಟ್ಟಿದ್ದೀವಿ, ಹತ್ತಿ ಕೊಟ್ಟಿದ್ದೀವಿ, ಬಾಳೆ ಕೊಟ್ಟಿದ್ದೀವಿ ಸರ್, ಅಡಿಕೆಗೂ ಕೊಟ್ಟಿದ್ದೀರಿ ಸರ್.
ಅಡಿಕೆ ಕೊಟ್ಟಿದ್ದೀವಿ.
ಸರ್ನ ನೀವು ಮೀಟ್ ಮಾಡಿದಾಗ ಈ ಪ್ಲಾಟ್ ಯಾವ ಕಂಡೀಷನ್ ಇತ್ತು ಸರ್?
ಸರ್, ಇದೆಲ್ಲ ಸಂಪೂರ್ಣ ವೈರಸ್ ಬಂತು ಸರ್.
ಜೋರಾಗಿ ಮಾತಾಡಿ.
ಇದು ವೈರಸ್ ಬಂದು ಪ್ಲಾಟ್ಗಳು ಕಿತ್ತಾಚ್ಬೇಕಂತಲ್ಲ JCB ಅಂತ ಬಂದ ಸರ್ ಇದಕ್ಕೆ.
ಹ್ಞೂ ಓಕೆ
ಆ ಟೈಮಲ್ಲಿ ನಾವು AD officer ಜೊತೆಗೆ ಸರ್ ಜೊತೆ ಮಾತಾಡ್ಕೊಂಡು, ಸರ್ ನಮ್ಗೆ ಒಂದು ಸರ್ ಚಾನ್ಸ್ ಕೊಡ್ರಿ, ಇದನ್ನು ಈ ತೋಟ ನಾವು ಬದುಸ್ಕೊಡೋಂಥ ಪ್ರಯತ್ನ ಪಡ್ತೇವೆ ಅಂತೇಳಿ ಅವ್ರ ಹತ್ರ ಕೇಳ್ಕೊಂಡ್ವಿ ಸರ್ ನಾವು.
ಹಾಂ ಓಕೆ
ಈಗ ಆಗಲೇ ಸ್ವಲ್ಪ ಗಿಡ ಕಿತ್ಬಿಟ್ಟನೆ, ಇದೆಲ್ಲ ಇಟ್ಕೊಂಡು ಏನು ಮಾಡೋ, ಸುಮ್ಮನೆ ಕೀಳಿಸ್ಬಿಡ್ತಾನೆ ಬಿಡಿ ಅಂತ ಹೇಳಿ ಸರ್ ಅವರು.
ಓಕೆ
ನಾವು ಇಲ್ಲಿ ಸರ್ ಒಂದೊಂದು ಸ್ಪ್ರೇ ಕೊಡ್ತೇವೆ, ನೀವು ಒಂದು 8 ದಿನ ಟೈಮ್ ಕೊಡ್ರಿ ನಮಗೆ, ಅದ್ರ ಮೇಲೆ ಏನು ರಿಸಲ್ಟ್ ಕಾಣ್ತಂತ ಹೇಳಿದ್ರೆ ಉಳ್ಸ್ಕೊಳಂತ್ರಿ, ಇಲ್ಲಾಂದ್ರೆ ಕಿತ್ತಾಕೋಣ ಅಂತ ನೀವು ದುಡ್ಡು ಕೊಡೋದು ಬೇಡ ಅಂತ ಹೇಳಿ ಸರ್ ನಾವು.
ಹಾಂ ದುಡ್ಡು ಕೊಡೋಣ ಬೇಡ ಅಂತ ಹೇಳಿದ್ರು. ಅಂದರೆ ಆಲ್ರೆಡಿ 50% ಕಿತ್ತಾಕ್ಬಿಟ್ಟಿದ್ರು.
ಹೌದು ಸರ್, ಹೇಳಿ ಸರ್. ಯಾರು ಕಿತ್ತಾಕೆ ಸರ್ ಅಲ್ಲ ಅಂತ.
ಇನ್ನು 50% ಕಿತ್ತಾಕಿರೋ ಯಾವ ಗಿಡಗಳು ಕಿತ್ತಾಕಿರಲ್ಲ, ಆ ಗಿಡಗಳನ್ನ ಉಳಿಸ್ಕೊಂಡು ಇದಕ್ಕೆ ನಮ್ಮ ಪ್ರಾಡಕ್ಟ್ನ ಡ್ರಂಚು ಸ್ಪ್ರೇ ಎಲ್ಲ ಕೊಟ್ಟಿದ್ದೀರಿ.
ಹೌದು ಸರ್, ಸ್ಪ್ರೇ ಕೊಟ್ಟೆ ಸರ್,
ಹೌದು ಸರ್.
ಈಗ ಪಪ್ಪಾಯಿ ಪ್ಲಾಂಟೇಶನ್ ಏನಪ್ಪ ಅಂದರೆ ವೈರಸ್ ನಾರ್ಮಲ್ಲು. ಯಾಕೆಂದ್ರೆ ವೈರಸ್ ಬತ್ತು ಅಂದರೆ ಕೆಮಿಕಲ್ ಎರ್ರ ಬಿರಿ ಸ್ಪ್ರೇ ಕೊಡ್ತಾರೆ. ಬಟ್ ಕೆಮಿಕಲ್ ಸ್ಪ್ರೇ ಕೊಡೋ ಜೊತೆಗೆ ಬುಡಕ್ಕೆ ತಾಕತ್ತಾಗಿರೋ ಗೊಬ್ಬರ ಮತ್ತು ಎಲೆಗಳಿಗೆ ಹಾರ ತಕ್ಕುವಂಥ ನ್ಯೂಟ್ರಿಯೆಂಟ್ಸ್ನ ಕೊಟ್ಟರೆ ಆಟೋಮೆಟಿಕ್ಕಾಗಿ ವೈರಸ್ ಪಡ ವೈರಸ್ ಇರುತ್ತೆ, ಇಳುವರಿನೂ ಕೂಡ ಜಾಸ್ತಿ ಆಗುತ್ತೆ. ಇಳುವರಿ ನೋಡಿ ಹೆಂಗೆ ನೋಡ್ಬೋದು ನೋಡಿ, ಎಷ್ಟು ಅದ್ಭುತವಾಗೈತೆ ಇಳುವರಿ. ಸ್ವಲ್ಪ ಮುಂದೆ ಬನ್ನಿ ಸರ್. ನಮ್ಮ ಕಂಪನಿ ಆಡ್ಶಾಪ್ ಪ್ರಾಡಕ್ಟ್ ಯೂಸ್ ಮಾಡಿ ಬಂದಿರುವಂಥ ಪ್ಲಾಟ್ ಇದು. ಇಲ್ಲಿ ವಿಚಾರ ಏನು ಹೇಳಬೇಕು ಅಂದ್ರೆ ಆಡ್ಶಾಪ್ ಕಂಪ್ನಿ ಪ್ರಾಡಕ್ಟ್ ತುಂಬಾ ಜನ ಡಿಸ್ಟ್ರಿಬ್ಯೂಟರ್ಗಳು ಕೊಡ್ತಾ ಇದ್ದೀವಿ. ಬಟ್ ಏನಪ್ಪಾ ಅಂದ್ರೆ ಈ ಪ್ಲಾಟ್ನ ಹ್ಯಾಂಡ್ಲ್ ಮಾಡೋದು ಇಂಪಾರ್ಟೆಂಟು. ಯಾರು ಬೇಕಾದ್ರೂ ಪ್ರಾಡಕ್ಟ್ ಬಂದು ಯಾರು ಬೇಕಾದ್ರೂ ಕೊಡ್ಬೋದು, ಹೆಂಗ್ ಯೂಸ್ ಮಾಡಿಸ್ಬೇಕು ಅಂತ ಮೆಥಡ್ ಗೊತ್ತಿಲ್ಲ ಅಂದ್ರೆ ಪ್ರಾಡಕ್ಟ್ ರಿಸಲ್ಟ್ ಬರಲ್ಲ. ಇಲ್ಲಿ ಮೇಜರ್ ಆಗಿ ಪ್ರಾಡಕ್ಟ್ ಎಷ್ಟು ಕೆಲಸ ಮಾಡುತ್ತೆ ಹಂಗೆ ಡಿಸ್ಟ್ರಿಬ್ಯೂಟರ್ ಕೂಡ ವರ್ಕ್ ಮಾಡ್ತಾರೆ.
ಕೆಲಸ ಮಾಡಿ.
ಈ ಪ್ಲಾಟ್ನ ವಿಸಿಟ್ ಮಾಡಿ ಪ್ರಾಡಕ್ಟ್ ಕೂಡ ಪ್ರಶಾಂತ್ ಸರ್ ಅವ್ರಿಗೊಂದು ಜೋರ ಕ್ಲಾಸ್ ಮಾಡಿ.
Thank you sir.
Sir, ನಿಮಗೆ ಸ್ಟಾರ್ಟಿಂಗು ನಾವು ಹೇಳಿದಾಗ ನಿಮಗೆ ನಂಬಿಕೆ ಇತ್ತ ಈ ಪ್ರಾಡಕ್ಟ್ ಹಿಂಗೆ ಕೆಲಸ ಮಾಡುತ್ತೆ ಅಂತ?
ಹಾಂ ಸರ್,
ಒಬ್ಬ AD ಆಫೀಸರ್ಗೆ ಪ್ರಾಡಕ್ಟ್ ಕೊಡಬೇಕು ಅಂದ್ರೆ ಧೈರ್ಯ ಬೇಕಲ್ವಾ?
ಬೇರೆ ಬೇಕು ಸರ್, ಬಿಡಲ್ಲ ಸರ್.
ಹೆಚ್ಚು ಕಮ್ಮಿ ಆದ್ರೆ ಬಿಡ್ತಾರ ಅವ್ರು ನಿಮ್ಮನ್ನ? ಬಟ್ ಆ ವ್ಯಕ್ತಿ ಈಗ ನಂಬ್ಕೊಂಡು ನಿಮ್ಮನ್ನ ಏನಂತಾರೆ ಈಗ
ಸರ್, ಇದನ್ನು ಎರಡು ಶಾಪಲ್ಲಿ ನಾನು ಭಾಳ ರಿಸಲ್ಟ್ ಚೆನ್ನಾಗಿ ಕಂಡಿದ್ದೇನೆ. ಇದಕ್ಕೆ ನಾನು ಒಂದು ಒಳ್ಳೆ ದೊಡ್ಡ ಗೌರವ ನಿಮಗೆ ಅರ್ಪಿಸ್ತೇನೆ ಅಂತಂದು ಒಂದು ಮಾತನ್ನು ಹೇಳಿದ್ದಾರೆ ಸರ್.
ಹೇಳಿದ್ದಾರೆ. ಬಟ್ ರಿಸಲ್ಟ್ಸ್ ಅಂತೂ ಅಲ್ಟಿಮೇಟ್ ಅವ್ರು ಖುಷಿಯಾಗವ್ರೆ.
ಹೇಳಿದ್ದಾರೆ ಸರ್, ಖುಷಿಯಾಗಿದ್ದಾರೆ ಸರ್. ಅವ್ರ ಸುತ್ತಮುತ್ತ ಫ್ರೆಂಡ್ಸ್ಗೆಲ್ಲ ಡಾಕ್ಟರ್ಸ್ ಅದಾರೆ ಸರ್, ಆಮೇಲೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅದ ಸರ್. ಅವ್ರ ಸ್ನೇಹಿತರ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಈ ಥರ ಪ್ರಾಡಕ್ಟ್ ಇದೆ, ಈ ಥರ ಯೂಸ್ ಮಾಡಿ ಅಂತಂದು ತಾನು ಎಲ್ಲರಿಗೂ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸರ್.
ಹಿಡಿಯೋಣ ಹಿಡಿ, ನಾವು ಅಲ್ಲಿ ನಿಂದಿರ್ತೀವಿ.
ಓಕೆ ಸರ್, ನನ್ನ ಡಿಸ್ಟ್ರಿಬ್ಯೂಟರ್ಗಳು ಮೇಜರ್ ಆಗಿ ಅದು ಕಸ್ಟಮರ್ಸ್ ಕೇಳೋದು ಏನು ಗೊತ್ತಾ, ಇದು ರಾಣಿಬೆನ್ನೂರು ಭಾಗದಲ್ಲಿರುವಂಥ ಡಿಸ್ಟ್ರಿಬ್ಯೂಟರ್ ಇವರು. ಇಲ್ಲಿ ಮೇಜರ್ ಆಗಿ ಏನಾಗಬೇಕು ಅಂದ್ರೆ ಪ್ರಾಡಕ್ಟ್ 50% ಕೆಲಸ ಮಾಡಿದ್ರೆ ಇಲ್ಲಿ ಫಾಲೋ ಅಪ್ ಮಾಡೋರು 50% ಕೆಲಸ ಆಗುತ್ತೆ. ಇವತ್ತು ಆಡ್ಸಾಪ್ ಪ್ರಾಡಕ್ಟ್ನ ಅಂಡರ್ ಸೇಲ್ ಎಷ್ಟು ಕಮ್ಮಿ ಪ್ರಾಡಕ್ಟ್ ಕೊಡ್ತೀನಿ, ಹಂಗೆ ಪ್ರಾಡಕ್ಟ್ ಕೊಡ್ತೀನಿ ಅಂತ ಬರುವಂಥ ಡಿಸ್ಟ್ರಿಬ್ಯೂಟರ್ಗಳಿಗೆ ದಯವಿಟ್ಟು ಮನ್ನಣೆ ಕೊಡಬೇಡಿ. ಅವ್ರು ಎಲ್ಲಿ ಪ್ರಾಡಕ್ಟ್ ಕೊಟ್ಟಿದ್ದಾರೋ, ಎಲ್ಲಿ ರಿಸಲ್ಟ್ಸ್ ಕೊಟ್ಟಿದ್ದಾರೋ ಅದನ್ನ ಅವ್ರ ಹತ್ರ ಕೇಳ್ಕೊಂಡು ಅವ್ರ ಹತ್ರ ಫಾಲೋ ಅಪ್ ಮಾಡಿ ಆಮೇಲೆ ನೀವು ಪ್ರಾಡಕ್ಟ್ಗಳನ್ನ ಅವ್ರ ಹತ್ರ ಪರ್ಚೇಸ್ ಮಾಡಿ. ಮತ್ತೆ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ಮೇಲೆ ಆ ವ್ಯಕ್ತಿಗಳು ನಿಮ್ಮನ್ನ ಫಾಲೋ ಅಪ್ ಮಾಡಬೇಕು ಬಂದು. ಬಟ್ ಫಾಲೋ ಅಪ್ ಮಾಡಿಲ್ಲ ಅಂದರೆ ಪ್ರಾಡಕ್ಟ್ ಏನು ಕೆಲಸ, ಪ್ರಾಡಕ್ಟ್ 100% ಕೆಲಸ ಮಾಡುತ್ತೆ, ಬಟ್ ಫಾಲೋ ಅಪ್ ಮಾಡಿಲ್ಲ ಅಂದರೆ ಆ ಯಾವ ಟೈಮಲ್ಲಿ ಯಾವ ಪ್ರಾಡಕ್ಟ್ ಕೊಡಬೇಕು ಅಂತ ನಾಲೆಡ್ಜ್ ಇರಲ್ಲ. ಹಂಗಾಗಿ ಇವತ್ತು ದೊಡ್ಡ ರಿಸಲ್ಟ್ ಬರೋ ಕರೆಕ್ಟ್ ಏನು ಅಂದರೆ ಪ್ರಶಾಂತ್ ಸರ್ ಒಂದು 6ರಿಂದ 8 ತಿಂಗಳು ಈ ತೋಟನ ಪ್ರತಿ ತಿಂಗಳು ಪ್ರತಿ ವಾರನ ವಿಸಿಟ್ ಮಾಡೋರು. ಯಾಕೆ ಅಂದರೆ ಒಂದು ರಿಸಲ್ಟು 1,000 ಜನ ಕಸ್ಟಮರ್ ಕೊಡುತ್ತೆ. ಹಂಗಾಗಿ ಅದ್ಭುತವಾಗಿ ರಿಸಲ್ಟ್ಸ್ ಕೊಡ್ತಿದ್ದೀರಾ, ತುಂಬಾ thank you sir. ಯಾಕೆಂದ್ರೆ ಇದು ನಾರ್ಮಲ್ ಪ್ಲಾಟ್ ಅಲ್ಲ, ವೈರಸ್ ಬಂದಿರುವಂತ ಪ್ಲಾಟು. ಇವತ್ತು ಅಲ್ಟಿಮೇಟ್ ರಿಸಲ್ಟ್ಸ್ ಬಂದೈತೆ ನೋಡಿ. ಗೊನೆ ಒಂದು ಡ್ರಾಪಿಂಗ್ ಇಲ್ಲ ಸರ್. ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ಒಂದು ಡ್ರಾಪಿಂಗ್ ಇಲ್ಲ ಸರ್. ಹೆಂಗೆ ಗೊನೆ ಕಚ್ಚೈತೆ ಅಂದ್ರೆ ಇವತ್ತು ಕೂಡ ಇನ್ನೂ 2 ವರ್ಷ ಕಾಯ್ಕೊ ಕರೆಕ್ಟಾಗಿ ನಮ್ಮ ಬುಡಕ್ಕೆ ನಮ್ ಗೊಬ್ಬರ ಕೊಟ್ಕೊತು ಅಂದ್ರೆ ಇನ್ನು ಸುಳಿ ಚೆನ್ನಾಗಿ ಓಪನ್ ಆಗುತ್ತೆ, ಫ್ಲವರಿಂಗು ಸ್ಟಾರ್ಟ್ ಆಗುತ್ತೆ. 100% ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದಾರೆ ಅದಕ್ಕಿಂತ ಅಲ್ಟಿಮೇಟ್ ರಿಸಲ್ಟ್ಸ್ ಬರ್ತೈತೆ ಸರ್.
ಚೆನ್ನಾಗಿ ಬಂದಿದೆ ಸರ್.
ಎಲ್ಲದಕ್ಕೂ ಯೂಸ್ ಮಾಡೋರಲ್ಲ ಪ್ರಾಡಕ್ಟ್ಸ್ ಅವರು.
ಎಲ್ಲ ಯೂಸ್ ಮಾಡಿದ್ದಾರೆ ಸರ್.
ಆಯ್ತು ಸರ್, ನಿಮ್ಮ ಅನುಭವ ಏನು ಸರ್ ಈಗ?
ಅಡಿಕೆ ಅಡಿಕೆ.
ಸರ್, ಇದರಲ್ಲಿ ಬಸವರಾಜ್ ಸರ್, ಎಡಿ ಸರ್ ಅದಾರ ಸರ್. ಇದರಲ್ಲಿ ನನಗೆ ಭಾಳ ಖುಷಿ ಪಟ್ಟಿದ್ದೇನೆ. ಇದಕ್ಕೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ. ಆಮೇಲೆ ಟೈಮ್ ಟೈಮಿಗೆ ಬಂದ್ರಿ. ಆಮೇಲೆ ನನಗೆ ಇದ್ರ ಭಾಳ ರಿಸಲ್ಟ್ ಆಯಿತು. ಬೇರೆ ಕಂಪ್ನಿಗೆ ಹೋಲಿಸಿದ್ರೆ ಇದೊಂದು ನಿಮ್ಮದು ಫಾಲೋಅಪ್ ಚೆನ್ನಾಗಿದೆ. ಹಂಗಾಗಿ ನಾನು ಇದನ್ನು ಕಂಪ್ನಿ ಬಿಡೋಂಗಿಲ್ಲ, ನಾನು ಇದನ್ನು ಕಂಟಿನ್ಯೂ ಮಾಡ್ತೇನೆ, ನಾನು ಎಲ್ರಿಗೂ ಯೂಸ್ ಮಾಡ್ತೇನೆ, ನಾನು ಪ್ರತಿಯೊಬ್ಬರಿಗೆ ಇದನ್ನು ನನ್ನ ಸ್ನೇಹಿತರಿಗೆಲ್ಲರಿಗೂ ತಲುಪಿಸ್ತೇನೆ ಅಂತಂದು ಒಂದು ಮಾತನ್ನು ಹೇಳಿದ್ದಾರೆ sir.
ಯೂಸ್ ಮಾಡ್ತೀನಿ. Okay, thank you sir.
Sir, ಎಷ್ಟು ತಿಂಗಳಿಂದ ಫಾಲೋಅಪ್ ಮಾಡಿರಿ ಸರ್ ಇದನ್ನು?
Sir
ನಾವು ಸುಮಾರು ಇವಾಗ 6 ತಿಂಗಳಾಯ್ತು ಸರ್ ಫಾಲೋಅಪ್ ಮಾಡ್ಕೊಂತದ್ರು ಸರ್ ಇವ್ರಿಗೆ.
ಇದು
okay.
ಇದು ಒಂದಕ್ಕೆ ಅಲ್ಲ,
ಇದು ಒಂದಕ್ಕಲ್ಲ ಸರ್,
ಎಷ್ಟು ವರ್ಷ ಸರ್ ಗಿಡ?
ಇದು ಒಂದಕ್ಕೆ ಅಲ್ಲ,
ಸರ
ಅಡಿಕೆ ಬಾಳೆ ಮತ್ತು
ಅಡಿಕೆ, ಬಾಳೆ ಮತ್ತೆ ಪಪ್ಪಾಯಿ.
ಅಲ್ಲ, ಇಲ್ಲ, ಇದಕ್ಕೆ ಸರ್, ಪಪ್ಪಾಯಿ ಸರ್.
ಸಲ್ಲ ಪಪ್ಪಾಯಿಗೂ ಅಷ್ಟೇ, ಇವರ ಇಡೀ ತೋಟಗಳಿಗೆ
ಹಾಂ
ತೋಟಗಳಿಗೆ ಫಾಲೋ ಮಾಡ್ತೇವೆ ಸರ್.
ಒಂದು 9 ತಿಂಗಳಿಂದ ಫಾಲೋಅಪ್ ಮಾಡ್ತಾವ್ರೆ, ಪಪ್ಪಾಯಿಗೆ 6 ತಿಂಗಳಿಂದ ಫಾಲೋಅಪ್ ಮಾಡ್ತಾವ್ರೆ.
6 ತಿಂಗಳಿಂದ ಫಾಲೋ ಮಾಡ್ತೇವೆ ಸರ್.
ಪ್ರತಿ ಬೆಳೆಗೂ ಐತೆ. ಹತ್ತಿ ತೋರಿಸ್ತೀವಿ, ಬಾಳೆ ತೋರಿಸ್ತೀವಿ ನೆಕ್ಸ್ಟು. ಇದು ಯಾಕೆ ಹೇಳ್ತಾ ಇದೀನಿ ಅಂದರೆ ಇವತ್ತು ಮಾರ್ಕೆಟಲ್ಲಿ ನಮ್ಮ ಪ್ರಾಡಕ್ಟೇ ಮೂವ್ ಮಾಡ್ತಾವ್ರೆ, ಬಟ್ ರಿಸಲ್ಟ್ಸ್ ಕೆಲವು ಕಡೆ ಬರ್ತಾ ಇಲ್ಲ. ಯಾಕೆಂದರೆ because of follow up ಮಾಡಲ್ಲ, ಬೇಕಾದಂಥ ಕಾನ್ಸಂಟ್ರೇಷನ್ ಕೊಡಲ್ಲ, ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಬಿಸ್ನೆಸ್ ಮಾಡ್ಕೊಂಡು ಹೋಗ್ತಾವ್ರೆ.
Follow up sir.
ಅದಾಗದ್ ಬೇಡ ರೈತರುಗಳಿಗೆ, ರೈತರಿಗೂ ಒಳ್ಳೇದಾಗಬೇಕು, ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು ಅಂದರೆ ಅವ್ರಿಗೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಕೊಡಬೇಕು. ರೈತರುಗಳಷ್ಟೇ ಯಾರು ಫಾಲೋ ಅಪ್ ಮಾಡ್ತಾವ್ರೆ ಅವ್ರ ಹತ್ರ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಸರ್. Thank you. ಓಕೆನಾ ಸರ್?
ಕರೆಂಟ್ ಹೋತು.
ಗೊತ್ತಾ ಚೆನ್ನಾಗೆ?
ಹಾಂ ಸರ್, ಬಂತು.